ಧಿಕ್ಕಾರ ಧಿಕ್ಕಾರ,
ಅಮಿತ್ ಶಾಗೆ ಧಿಕ್ಕಾರ.
ಮಾಡಬೇಕು, ನ್ಯಾಯ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಧಿಕ್ಕಾರ ಧಿಕ್ಕಾರ,
ಅಮಿತ್ ಶಾಗೆ ಧಿಕ್ಕಾರ.
ರಾಜೀನಾಮೆ ಕೊಡಬೇಕು,
ಕೊಡಲೇಬೇಕು, ಕೊಡಲೇಬೇಕು.
ಅಮಿತ್ ಶಾನು ರಾಜೀನಾಮೆ ಕೊಡಬೇಕು,
ಕೊಡಲೇಬೇಕು, ಕೊಡಲೇಬೇಕು.
ಬೋಲೋ ರೇ ಬೋಲೋ, ಬೋಲೋ ರೇ ಬೋಲೋ, ಬೋಲೋ ರೇ ಬೋಲೋ, ಬೋಲೋ ರೇ ಬೋಲೋ, ಬೋಲೋ ರೇ ಬೋಲೋ,
ಜೈ ಭೀಮ್ ಬೋಲೋ. ಜೈ ಭೀಮ್ ಬೋಲೋ. ಜೈ ಭೀಮ್ ಬೋಲೋ. ಜೈ ಭೀಮ್ ಬೋಲೋ. ಜೈ ಭೀಮ್ ಬೋಲೋ.
ಧಿಕ್ಕಾರ ಧಿಕ್ಕಾರ,
ಅಮಿತ್ ಶಾಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ,
ಅಮಿತ್ ಶಾಗೆ ಧಿಕ್ಕಾರ.
ಕೊಡಲೇಬೇಕು, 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 ಕೊಡಲೇಬೇಕು. ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ,
ಅಮಿತ್ ಶಾಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ,
ಅಮಿತ್ ಶಾಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ,
ಅಮಿತ್ ಶಾಗೆ ಧಿಕ್ಕಾರ.
ಕೊಡಲೇಬೇಕು, ಕೊಡಲೇಬೇಕು.
ರಾಜೀನಾಮೆ ಕೊಡಲೇಬೇಕು.
ಧಿಕ್ಕಾರ ಧಿಕ್ಕಾರ.
ಅಮಿತ್ ಶಾಗೆ ಧಿಕ್ಕಾರ.
ರೀಸನ್ ದೋ, ರೀಸನ್ ದೋ, ರೀಸನ್ ದೋ, ರೀಸನ್ ದೋ. ತಡೀಪಾರ್ ಅಮಿತ್ ಶಾಗೆ, ಮಾಲಕ್ ಅಮಿತ್ ಶಾಗೆ, ಹೇಡಿ ಅಮಿತ್ ಶಾಗೆ, ತಡೀಪಾರ್ ಅಮಿತ್ ಶಾ.
एक दो तीन चार, बोलो रे बोलो, जोर से बोलो।
ಇರ್ತಕ್ಕಂಥ ಅಮಿತ್ ಶಾ ಅವರು ಏನು ಒಂದು ಹೇಳಿಕೆಯನ್ನು ನೀಡಿದ್ದಾರೆ, ಅಂಬೇಡ್ಕರ್ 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 ಅಂತಕ್ಕಂಥದ್ದು ಫ್ಯಾಷನ್ ಆಗಿದೆ. ಅಂಬೇಡ್ಕರ್ ಅವರ ಬದಲಾಗಿ ಏನಾದರೂ ದೇವ್ರ ಹೆಸರು ಹೇಳಿದರೆ ಏಳು ಜನ್ಮ ಅವರಿಗೆ ಸ್ವರ್ಗವಾಸಿ ಆಗ್ತಿತ್ತು ಅಂತ ಹೇಳಿದ್ದಾರೆ. ಸೊ ಏಳು ಜನ್ಮ ನಮಗೆ ಸ್ವರ್ಗ ಸಿಕ್ತಿತ್ತೋ ಬಿಡ್ತಿತ್ತೋ ಗೊತ್ತಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಮೂಲಕ ಇವತ್ತಿನ ದಿವಸ ನಮಗೆ ಒಂದು ಹಕ್ಕುಗಳು ಸಿಕ್ಕಿದೆ, ನಮಗೆ ಡ್ಯೂಟೀಸ್ಗಳು ಸಿಕ್ಕಿದೆ, ಫಂಡಮೆಂಟಲ್ ರೈಟ್ಸ್, ಫಂಡಮೆಂಟಲ್ ಡ್ಯೂಟೀಸ್ ಸೇರಿದಂತೆ ನಾವು ಕೂಡ ಎಲ್ಲರೂ ಸಮಾನರಂತೆ ಈ ದೇಶದಲ್ಲಿ ಬಾಳ್ತಾ ಇದ್ದೀವಿ ಅಂದರೆ ಇದಕ್ಕೆ ಕಾರಣೀಕರ್ತರು, ಏಕೈಕ ಕಾರಣೀಕರ್ತರು ಯಾರಾದರೂ ಇದ್ದಾರೆ ಅಂದರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಡ್ತಕ್ಕಂಥ ಅವಮಾನ ಏನಿದೆ ಅದು ಈ ದೇಶಕ್ಕೆ ಮಾಡ್ತಕ್ಕಂಥ ಅವಮಾನ, ಈ ದೇಶದ ಜನರಿಗೆ ಮಾಡ್ತಕ್ಕಂಥ ಅವಮಾನ ಆಗಿದೆ. ಅದನ್ನು ವಿರೋಧಿಸಿ ಇಡೀ ದೇಶಾದ್ಯಂತ ಎಲ್ಲ ಸಮಾಜ, ಎಲ್ಲ ವರ್ಗಗಳ, ಎಲ್ಲ ಧರ್ಮಗಳ ಜನರು ಇವತ್ತಿನ ದಿವಸ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಕಲಬುರಗಿ ನಗರದಲ್ಲಿ ಇವತ್ತಿನ ದಿವಸ ಇಪ್ಪತ್ನಾಲ್ಕನೇ ತಾರೀಕದಂದು ಎಲ್ಲ ಸಮಾಜ, ಎಲ್ಲ ಜನರನ್ನು ಒಳಗೊಂಡಂತೆ, ಎಲ್ಲ ಧರ್ಮದವರನ್ನು ಒಳಗೊಂಡಂತೆ ಎಲ್ಲ ಕಡೆಗೂ ಏನು ನಮ್ಮ ಕಮರ್ಷಿಯಲ್ ಇವರಿದ್ರು, ಎಲ್ಲ ಬಿಸ್ನೆಸ್ ಮ್ಯಾನ್ಗಳಾಗಿರ್ಬೋದು, ಅದೇ ರೀತಿಯಾಗಿ ಶಾಲಾ ಕಾಲೇಜ್ಗಳಾಗಿರ್ಬೋದು, ಎಮರ್ಜೆನ್ಸಿ ಹಾಸ್ಪಿಟಲ್ ಒಂದು ಹೊರತುಪಡಿಸಿ ಎಲ್ಲರೂ ಕೂಡ ಈ ಬಂದ್ ಕರೆಗೆ ಓಗೊಟ್ಟು ಎಲ್ಲರೂ ಕೂಡ ಸಹಕಾರವನ್ನು ನೀಡಿದ್ದಾರೆ. ಅದೇ ರೀತಿಯಾಗಿ ತಾವೆಲ್ಲರೂ ನೋಡ್ತಾ ಇರ್ಬೋದು, ಎಲ್ಲ ಕಡೆ ಸಂಪೂರ್ಣವಾಗಿ ಬಂದ್ ವ್ಯಕ್ತವಾಗಿದೆ. ಈ ನಿಟ್ಟಿನಲ್ಲಿ ಒಂದು ಸ್ಟ್ರಾಂಗ್ ಆಗಿರ್ತಕ್ಕಂಥ ಒಂದು ಸಂದೇಶವನ್ನು ಕಲಬುರಗಿ ಜನರ ಮೂಲಕ ಒಂದು ಅಮಿತ್ ಶಾ ಕಳಿಸ್ತಾ ಇದ್ದೀವಿ. ಇನ್ನೂ ಇನ್ನು ಮುಂದೆ ನೀವೇನಾದರೂ ಈ ರೀತಿ ಮಾತಾಡ್ತಕ್ಕಂಥ ಒಂದು ಧೈರ್ಯ ತೋರಿಸಿದರೆ ಇದರ ಪರಿಣಾಮ ನೆಟ್ಟಗಿರಂಗಿಲ್ಲ. ತಾವು ಕೂಡಲೇ ನೈತಿಕ ಹೊಣೆ ಹೊತ್ತು ಇದನ್ನು ರಾಜೀನಾಮೆ ನೀಡಬೇಕು. ಇಲ್ಲವಾದಂಥ ಪಕ್ಷದಲ್ಲಿ ಮುಂಬರ್ತಕ್ಕಂಥ ದಿನಗಳಲ್ಲಿ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಇಡೀ ದೇಶಾದ್ಯಂತ ದೇಶ ಬಂದ್ ಕರೆ ನೀಡುವಂಥ ಮುಖ ಮೂಲಕ ನಾವು ಮುಂಬರ್ತಕ್ಕಂಥ ದಿನಗಳಲ್ಲಿ ಬೃಹತ್ ಪ್ರತಿಭಟನೆಯನ್ನು ಮಾಡ್ತೇವೆ ಅಂತ ಈ ಮೂಲಕ ಎಚ್ಚರಿಕೆ ನೀಡ್ತಾ ಇದ್ದೇವೆ.
ಹೇಳಿಕೆಯನ್ನು ಖಂಡಿಸಿ ಇವತ್ತು ಕಲಬುರಗಿ ಬಂದ್ ಕರೆಯಲಾಗಿತ್ತು. ಆ, ಹಾಗಾಗಿ ರಾಮ ಮಂದಿರ ವೃತ್ತದಲ್ಲಿ ಸಮಾಜದ ಎಲ್ಲ ಸಮಾಜದ ಬಾಂಧವರು ಬಂದು ಬಂದ್ಗೆ ಒಗ್ಗಟ್ಟು ಆ, ಸಂಪೂರ್ಣವಾಗಿ ಯಶಸ್ವಿ ಆಗುವ ಆಗ್ಲಕ್ಕ ಕಾರಣೀಕರ್ತರಾದಂಥ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. ರಾಮ ಮಂದಿರ ವೃತ್ತದಲ್ಲಿ ಬಂದಂಥ ಎಲ್ಲ ಆ, ಬಾಬಾ ಸಾಹೇಬ್ ಅನುಯಾಯಿಗಳು ಹಾಗೂ ಬೇರೆ ಎಲ್ಲ ಜಾತಿ ಧರ್ಮದ ಬಾಂಧವರಿಗೂ ಧನ್ಯವಾದಗಳು ಹೇಳಿ ನಾವು ಟೈಗರ್ ವಿಘ್ನೇಶ್ವರ್, ರಾಮ ಮಂದಿರ.
ಬೃಹಂತವಾಗಿ ಕಲಬುರಗಿ ಬಂದ್ ಮಾಡಲಾಗಿದೆ. ಸಚಿವ ಇದು ಸಚಿವ ಅಮಿತ್ ಶಾ ಆದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನ ಹೇಳಿಕೆಯನ್ನು ಖಂಡಿಸಬೇಕು. ಅವರು ತಕ್ಷಣ ಈ ರಾಜೀನಾಮೆ ಕೊಡಬೇಕಂತಂದು ಬೃಹತ್ ಪ್ರತಿಭಟನೆಯನ್ನು ಈ ಗಲ ಕಲಬುರಗಿಯಲ್ಲಿ ಮಾಡ್ತಾ ಇದ್ದೆವು. ಜೈ ಭೀಮ್.
ಮಾತಾಡಂತ. ಈ ಗುಲ್ಬರ್ಗದ ಮಹಾಜನ ಈ ಬಂದಿಗೆ ಕರೆ ಕೊಟ್ಟ ಕೊಟ್ಟ ಸಲುವಾಗಿ ಎಲ್ಲ ಜನರ ಬೆಂಬಲ ಇದೆ. ಅಮಿತ್ ಶಾ ಅವರು ಕಣ್ಣು ಕ ಅಮಿತ್ ಶಾ ಅವರ ಹೇಳಿಕೆ ಖಂಡಿಸ್ತಾ ಅವರ ರಾಜೀನಾಮೆಯನ್ನು ಕಲಬುರಗಿ ಜನ, ಇಡೀ ನಾಡಿನ ಜನ, ಇಡೀ ದೇಶದ ಜನ ರಾಜೀನಾಮೆ ಕೊಡಬೇಕೆಂದು ಒತ್ತಾಯಪೂರ್ವಕವಾಗಿ ಒತ್ತಾಯಿಸ್ತಾ ಇದ್ದೇವೆ. ಹಲವು ಸಂಘಟನೆಗಳು, ಹಲವು ಜನರು ಮಾನಸಿಕವಾಗಿ ಅವರು ಅವರು ಅಮಿತ್ ಶಾ ಅವರು ಹೇಳಿಕೆಯಿಂದ ಮಾನಸಿಕವಾಗಿ ನಮಗೆ ನೋವಾಗಿದೆ ಅಂತ ಅಮಿತ್ ಶಾ ಅವರು ರಾಜೀನಾಮೆ ಕೊಡಬೇಕೆಂದು ನಾವು ಒತ್ತಾಯ ಮಾಡಿಸ್ತೇವೆ ಮಾಡುತ್ತೇವೆ.
सर्कल पर पूरा गुलबर्गा बंद मनाया जा रहा है। ये गुलबर्गा के अंदर एक परिंदा भी पर नहीं मार रहा है। आप देख सकते हैं, पूरा गुलबर्गा बंद है। जो एक तड़ीपार नालायक अमित शाह जो ये बात बोला है पार्लियामेंट में, वो बहुत ज़्यादा खंडनीय है। हम पूरे गुलबर्गा आज बंद कर कर यहाँ से एक मैसेज देना चाहते हैं नरेंद्र मोदी को, तुम उसको कैबिनेट से निकाल के इस्तीफा दो, नहीं तो पूरे लोग आके पार्लियामेंट को घेरा करेंगे, तुम्हारा पार्लियामेंट चलने नहीं देंगे। पूरे पूरे दिल्ली से, इंडिया से पूरे लोग दिल्ली के आने की प्लानिंग कर रहे हैं। इमीडिएट अमित अमित शाह को तुम निकाल कर वहाँ से रिजाइन कर कर उसको घर को भेज दो। तड़ी पार को पार्लियामेंट में बैठने का कोई हक नहीं बनता। जय हिंद, जय भीम।
जय भीम।